Hi, welcome back to my channel. ಇವತ್ತು ಮಧ್ಯಾಹ್ನ ಊಟಕ್ಕೆ ಕುಸುಬೆ ಅನ್ನನ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ಬೇಕಂತೇಳಿ ಅಂದ್ಕೊಂಡೇನಿ. ಕುಸುಬೆ ಅನ್ನ ಮಾಡೋಕೆ ಕುಸುಬೆ ಈ ಥರ ನಾ ಏನು ಮಾಡೇನಿ, ನೆನೆಸಿಟ್ಟೇನಿ. ಆಮೇಲೆ ತೆಂಗಿನಕಾಯಿ ಈಗ ಇದನ್ನು ಒಡ್ಕೊಂಡೇನಿ. ಇದನ್ನು ತೆಂಗಿನಕಾಯಿನ ಕಾಯಿ ತೊಗೊಂಡೇನಿ. ಆಮೇಲೆ ಹುಣಸೆ ಹಣ್ಣು ಹುಣಸೆ ಹಣ್ಣನ್ನು ನೆನೆಸಿ ನೆನೆಸಿಟ್ಟೇನಿ. ಹಾಗಲಕಾಯಿ ಪಲ್ಯ, ರೊಟ್ಟಿ, ಕುಸುಬೆ ಅನ್ನ ಇವತ್ತು ಮಧ್ಯಾಹ್ನದ ನಮ್ಮದು ಊಟ. ಈಗ ಹೆಂಗೆ ಕುಸುಬೆ ಅನ್ನ ಮಾಡಬೇಕು ಅನ್ನೋದನ್ನಂತ ನೋಡೋಣ. ಫಸ್ಟಿಗೆ ರೈಸನ್ನು ಮೊದಲ ರೈಸ್ ಮಾಡಿ ಇಟ್ಕೊಂಡ್ಬಿಟ್ಟೆ ನಾನು ಆಲ್ರೆಡಿ. ಈಗ ಇದನ್ನು ಏನು ಮಾಡಬೇಕು, ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕ್ಕೊಂಡು ರೈಸ್ ಮಾಡ್ಕೋತೇನಂತ. ಇಲ್ಲಿ ನಾನು ಒಂದು ತೆಂಗಿನಕಾಯಿ ಪೂರ್ತಿ ತೊಗೊಂಡೇನಿ ಕುಸುಬೆ ಅನ್ನ ಮಾಡ್ಲಿಕ್ಕೆ ಅಂಥೇಳಿ. ಕುಸುಬೆ ಅನ್ನ ಮಾಡಲಿಕ್ಕೂ ಆಯ್ತು, ಆಮೇಲೆ ಹಾಗಲಕಾಯಿ ಪಲ್ಯಕ್ಕೂ ಒಂಚೂರು ಬೇಕು. ಸೊ ಹಾಗಾಗಿ ಒಂದು ಒಂದು ತೆಂಗಿನಕಾಯಿ ಪೂರ್ತಿ ತೊಗೊಂಡೇನಿ. ಇವಾಗ ಇವನ್ನ ಕರೆಕ್ಟಾಗಿ ನೀಟಾಗಿ ತೊಳ್ಕೊಳ್ಳೋಣಂತೆ. ಈ ಥರ ಕೊಬ್ಬರಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಈ ರಸ ಎಲ್ಲ ತಕ್ಕೋಬೇಕು. ಇದನ್ನ ಹಾಲು ಬೇಕಂದ್ರೆ ಇನ್ನೊಂಚೂರು ನೀವು ನೀರು ಹಾಕ್ಕೊಂಡು ಇದ್ರದ್ದು ಹಾಲು ತಕ್ಕೋಬೋದು. ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು. ಈಗ ನಾ ಇನ್ನೊಂದು ಸರಿ ಏನು ಮಾಡ್ಕೊತೀನಿ, ಇದ್ರದ್ದು ಹಾಲು ತಕ್ಕೋತೇನೆ ಅಂತ. ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಷ್ಟು ಮಾಡ್ಕೊರಿ. ಇದು ಎರಡನೇ ಸರಿ ನಾ ಈ ಥರ ಹಾಲು ತಕ್ಕೊಳ್ಳೋದು.
ಈ ಥರ ಕೊಬ್ಬರಿನ ನಾವು ತಕ್ಕೊಂಡು ಇದನ್ನು ಹಾಗಲಕಾಯಿ ಪಲ್ಯಕ್ಕೆ ನಾನು ಯೂಸ್ ಮಾಡ್ಕೊತೀನಿ. ಬೇಕಂದ್ರೆ ನೀವು ಬೇರೆ ಸಾಂಬಾರಿಗೆ ಅಥವಾ ಎದಕ್ಕಾದರೂ ನೀವು ಯೂಸ್ ಮಾಡ್ಕೋಬೋದು ಇದನ್ನು. ಕುಸ್ಬಿ ಹಾಲು ಈ ಥರ ಬರ್ತೈತಿ. ಈಗ ಇದನ್ನು ನಾವೇನು ಮಾಡ್ಕೋಬೇಕು, ಈ ಥರ ಮಾಡಿಕೊಂಡು ಅಷ್ಟು ಸೋಸ್ಕೋಬೇಕು ಈ ಥರ. ಈಗ ಇದು ಇಲ್ಲಿಗೆ ಮುಗೀತು. ಈ ಕುಸ್ಬಿ ಹಾಲು ಮತ್ತು ತೆಂಗಿನ ಹಾಲು ಈ ಥರ ಬರ್ತೈತಿ. ಈ ಥರ ನಾವೇನು ಮಾಡಬೇಕು, ಹಾಲು ತಕ್ಕೊಂಡು ಈಗ ಫಸ್ಟಿಗೆ ನಾನು ರೈಸ್ ಮಾಡಿ ಇಟ್ಕೊಂಡಿದ್ನಿ ಅಂತ ಹೇಳಿದ್ನಿ. ಈಗ ಆ ರೈಸ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗ ರೈಸ್ ಅಷ್ಟು ರೈಸ್ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ರೇಷನ್ ಅಕ್ಕಿದಾದ್ರೆ ಭಾಳ ಚಲೋ ಆಗ್ತೈತಿ ಇದು. ಇವಾಗ ಇದನ್ನು ಕುದಿಲಿಕ್ಕೆ ಇಡಬೇಕು. ಇದೆಲ್ಲ ಕುದ್ದ ಮೇಲೆ ಏನೈತಲ್ಲ, ಏಲಕ್ಕಿ ಲವಂಗನ ಸ್ವಲ್ಪ ಪುಡಿ ಮಾಡಿದ ಏಲಕ್ಕಿ ಲವಂಗನ ಇದಕ್ಕೆ ಹಾಕ್ಕೋಬೇಕು. ಒಂದು ಕಡೆ ರೈಸ್ ಮಾಡೋಕೆ ಇಟ್ಕೊಂಡಿವಿ. ಈಗ ಇನ್ನೊಂದು ಕಡೆ ಏನು ಮಾಡಬೇಕು, ಹಾಗಲಕಾಯಿ ಪಲ್ಯನ ರೆಡಿ ಮಾಡ್ಕೋತೀನಿ.
ಈ ಥರ ಎಲ್ಲ ಬೀಜವನ್ನು ತಗೊಂಡು ಎಲ್ಲ ತಕ್ಕೊಂಡು ನೀವು ಈಗ ಒಂದು ಸ್ವಲ್ಪ ನೀರಿಗೆ ಹಾಕಿ ತೊಳ್ಕೊಬೇಕು ಇವನ್ನ. ಈ ಥರ ನೀರಿಗೆ ಹಾಕ್ಕೊಂಡ್ರೆ ಹಾಕ್ಕೊಂಡು ಒಂಚೂರು ಉಪ್ಪು, ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಒಂದು ತೊಳ್ಕೊಂಡು ಬೇರೆ ನೀರು ತೊಗೊಂಡು ಇವಾಗ ಇದನ್ನು ಕುದಿಸ್ಲಿಕ್ಕೆ ಇಡಬೇಕು. ಯಾಕೆ ಕುದಿಸ್ಕೋಬೇಕಂತಂದ್ರೆ ಹೆಚ್ಚು ಕಹಿ ಇರ್ತದಲ್ಲ, ಅದೊಂದು ಸ್ವಲ್ಪ ಕಡಿಮೆ ಆಗಲಿ ಅಂತೇಳಿ. ಈಗ ಹಾಗಲಕಾಯಿ ಪಲ್ಯ ಮಾಡ್ಕೊಳಕ್ಕೆ ಒಂದು ಉಳ್ಳಾಗಡ್ಡಿನ ಹೆಚ್ಕೊಳತ್ತೀನಿ. ನೀವು ಒಂದಂದ್ರೆ ಒಂದು ತೊಗೋಬೋದು, ಇಲ್ಲ ಎರಡಾದ್ರೆ ಎರಡು ತೊಗೋಬೋದು. ಆವಾಗಲೇ ತೆಂಗಿನ ಹಾಲು ತಕ್ಕೊಳಕ್ಕಂತ ರುಬ್ಬಿಟ್ಕೊಂಡಿದ್ನಲ್ಲ, ತೆಂಗಿನ ತುರಿನ ಇದಕ್ಕೆ ಒಂಚೂರು ಹಾಕ್ಕೋಬೇಕು. ನಾವು ಮನೆಗಳಲ್ಲಿ ಹೆಂಗೆ ನಾರ್ಮಲಾಗಿ ಅಡುಗೆ ಮಾಡ್ತೇವಲ್ಲ ಅದನ್ನ ನಾನು ತೋರ್ಸಾತ್ತೀನಿ ನಿಮ್ಗೆ. ವಿಡಿಯೋಕ್ಕಂತೇಳಿ ಸ್ಪೆಷಲಾಗಿ ಅದು ತೊಗೊಂಡು ಬಂದು ಇದು ತೊಗೊಂಡು ಬಂದು ಅಂತ ಏನು ಮಾಡಾಕತ್ತಿಲ್ಲ. ಕೆಂಪು ಖಾರ, ಅರಿಶಿನ, ಇದನ್ನ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ಇದಕ್ಕೆ ಅವಾಗಲೇ ಹುಣಸೆ ಹಣ್ಣಿಂದ ರಸ ಹೇಳಿದ್ನಲ್ಲ, ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಇದು ಹುಣಸೆ ಹಣ್ಣು ಈ ಥರ ಹಾಕ್ಕೊಂಡ್ಮೇಲೆ ಒಂಚೂರು ಇದು ಎಣ್ಣೆ ಬರೋವರೆಗೂ ಇದ್ರ ಮುಚ್ಚಳ ಮುಚ್ಕೊಳ್ಬೇಕು. ಈಗ ಇದು ಎಣ್ಣೆ ಬಿಟ್ಕೊಂಡೈತಿ ಈ ಥರ. ಆವಾಗಲೇ ನಾವು ಹಾಗಲಕಾಯಿನ ಕುದಿಸಿಟ್ಕೊಂಡಿದ್ವಲ್ಲ, ಈ ಹಾಗಲಕಾಯಿನ ಈಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಮಸಾಲೆನ, ಇಲ್ಲಿ ನಾನು ಗರಂ ಮಸಾಲ ಯೂಸ್ ಮಾಡತ್ತೀನಿ, ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ ನಡಿತೈತಿ. ಈಗ ಕರೆಕ್ಟಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀರು, ಅಂದರೆ ಇದೆಲ್ಲ ಕುದಿಬೇಕಲ್ಲ, ನೀರು ಸೇರಿಸ್ಕೊರಿ. ಇವಾಗ ಉಪ್ಪು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಬೆಲ್ಲ. ಹ್ಞೂ
ಸಾಕು.
ಹ್ಞೂ
ಏನು ಒಂದು
ಇಲ್ಲ, ಇದು ಸ್ವೀಟ್ ಐತಿ.